ct ravi ಅವರು ಹೆಣ್ಣು ಮಕ್ಕಳಿಗೆ ಕೆಟ್ಟ ಪದವನ್ನ ಬಳಸಿದ್ದಾರೆ, ಅದು ct ರವಿ ಅವರಿಗೆ ಶೋಭೆ ತರಲ್ಲ. ಬೆಂಗಳೂರಿನಲ್ಲಿ ಸಚಿವ mb ಪಾಟೀಲ್ ಅವರು ಆಕ್ರೋಶ ಹೊರಹಾಕಿದ್ರು. ct ರವಿ ಅವರು lakshmi hebbalkar ಅವರ ವಿರುದ್ಧ ಬಳಸಿದಂತ ಅಸಂವಿಧಾನಿಕ ಪದದ ವಿಚಾರದ ಬಗ್ಗೆ ಕೂಡ mb ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು. ಈ ರೀತಿ ಪದ ಬಳಕೆ ಮಾಡಿರುವುದು ct ರವಿ ಅವರಿಗೆ ಶೋಭೆ ತರುವಂತದ್ದಲ್ಲ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಏನು ಅನ್ನೋದು ಹೊರಬರಲಿ, ಕೆಟ್ಟ ಪದ ಬಳಸುವುದು ಸರಿಯಲ್ಲ ಅಂತ ಕಿಡಿಕಾರಿದ್ದಾರೆ mb ಪಾಟೀಲ್.
ಸ್ವಾಭಾವಿಕವಾಗಿ ಒಬ್ಬ ಹೆಣ್ಮಗಳಿಗೆ ಇವತ್ತು ಕೆಟ್ಟ ಪದಗಳನ್ನ ಬಳಸುವಂಥದ್ದು ಅದು ct ರವಿ ಅವರಿಗೆ ಶೋಭೆ ತರುವಂಥದ್ದಲ್ಲ. ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಎಲ್ಲವೂ ಸತ್ಯಾಸತ್ಯ ಹೊರಗೆ ಬರ್ತದೆ.
ಪಕ್ಷ ಸರಿಯಾಗಿ ನಿಲ್ತಾ ಇಲ್ಲ ಅಂತ ಹೇಳಿ ಸರ್ ಬೆಂಬಲ.
ಹಾಗೆಂತಲ್ಲ ಪ್ರಶ್ನೆ. ಪಕ್ಷ ಎಲ್ಲನೂ ಅಲ್ಲಿ belagavi ನಲ್ಲಿ ಎಲ್ಲನೂ ಪ್ರೊಟೆಸ್ಟ್ ಮಾಡಿದ್ದಾರೆ, ಎಲ್ಲರೂ ಕೂಡ ಮಾಡಿದ್ದಾರೆ, ನನ್ನ ಒಳಗೊಂಡು ಎಲ್ಲರೂ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಹಾಗೇನಿಲ್ಲ, ಅದು ತನಿಖೆ ಇದರಲ್ಲಿದ್ದರಿಂದ ಜಾಸ್ತಿ ಮಾತಾಡ್ತಾ ಇರಲಿಲ್ಲ ಜನ. ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಸತ್ಯಾಸತ್ಯತೆ.
ಸತೀಶ್.
ನೋಡಿ, ಸ್ವಾಭಾವಿಕವಾಗಿ ಒಬ್ಬ ಹೆಣ್ಮಗಳಿಗೆ ಇವತ್ತು ಕೆಟ್ಟ ಪದಗಳನ್ನ ಬಳಸುವಂಥದ್ದು.
MB ಪಾಟೀಲ್ ಅವರು ಇವತ್ತು ಬೆಂಗಳೂರಿನಲ್ಲಿ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರೋದು. ಒಂದು, ct ರವಿ ಅವರು ಯಾವ ರೀತಿಯಾಗಿ ಅಸಂವಿಧಾನಿಕ ಪದ ಬಳಸಿದ್ರಲ್ಲ ಅದು ಶೋಭೆ ತರುವಂತದ್ದಲ್ಲ, ತನಿಖೆ ನಡೀತಾ ಇದೆ, ಸತ್ಯ ಏನು ಅನ್ನೋದು ಹೊರಗೆ ಬರಲಿ ಅಂತ. ಮತ್ತೊಂದು ವಿಚಾರ, ಅಹಿಂದ ನಾಯಕರೆಲ್ಲರೂ ಕೂಡ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಏನು ಡಿನ್ನರ್ ಮೀಟಿಂಗ್ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅದರ ವಿಚಾರವಾಗೂ ಕೂಡ MB ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು. ಆ ರೀತಿ ಸಭೆ ಸೇರೋದೇನ್ ತಪ್ಪಲ್ಲ, ಆಯಾ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿರ್ತವೆ, SC ST ಇರ್ಬೋದು, ಅಹಿಂದದಲ್ಲಿರುವಂತಹ ಒಂದಷ್ಟು ಸಮುದಾಯಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿರುತ್ತೆ. ನಾವು ಕೂಡ ಮುಂದೊಂದು ದಿನ ನಾಳೆ ದಿನ ಮೀಟಿಂಗ್ಗೆ ಅಥವಾ ಊಟಕ್ಕೆ ಅಂತ ಕರಿತೀವಿ, ಅವಾಗ ನಮ್ಮ ಜೊತೆ ಕೂಡ ಸಿದ್ದರಾಮಯ್ಯನವರು ಬರ್ತಾರೆ, ಅದ್ರಲ್ಲಿ ತಪ್ಪೇನಿದೆ ಅಂತ MB ಪಾಟೀಲ್ ಅವರು ಪ್ರಶ್ನೆ ಮಾಡಿದ್ರು.